ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಒಂದು ಹೂವಿನ ಲೋಕದಲ್ಲೇ ಇದ್ದೇನೆ ಅಂತ ಹೇಳ್ಬೋದು. ಅಂದ್ರೆ ಹೂವಿನ ತೋಟ. ಅವರು ಸುಮಾರು ಮೂರು ವೆರೈಟಿ ಬೆಳೆದಾರ. ಸುಮಾರು ವೆರೈಟಿಗಳು ಅವರು ಇದರಲ್ಲಿ ಎಂಟ್ರೆನ್ಸ್ ಬರೋ ಸುಸ್ವಾಗತ ಕೋರುವಂತ ಹೂವಿನ ಟೈಪ್ ಹಾಕೊಂಡ್ಬಿಟ್ರ. ಅವು ಯಾವ ಒಂದು ಮೂರು ವೆರೈಟಿ ತಳಿ ಅದಾವು. ಜೊತೆಗೆ ಅವ್ರು ಯಾವ ತರ ನಿರ್ವಹಣೆ ಮಾಡ್ತಾರೆ, ಯಾವ ರೇಟ್ ಯಾವ ಮಾರ್ತಾರ, ಅದು ಒಂದು ವಿಶೇಷ ಏನಂತ ಗೊತ್ತಾ, ನಮ್ಮ ಕೊಪ್ಪಳ ತಾಲೂಕು ಆ ಡೆಫಿನೆಟ್ ಆಗಿ ಹೇಳ್ತೀನಿ, ಈ ಬೆಳೆನ ಯಾರು ಬೆಳೆದೇ ಇಲ್ಲ ಅಂತ ಹೇಳ್ತಾರ. ಜೊತೆಗೆ ನಮ್ಮ ಜಿಲ್ಲೆದಾಗ ಇಲ್ಲ ಅಂತ ಅನ್ಸುತ್ತೆ, ಆದ್ರೆ ನಮ್ಮ ಕೊಪ್ಪಳ ತಾಲೂಕು ಪಕ್ಕ ಈ ಬೆಳೆ ಬೆಳೆದೇ ಇಲ್ಲ ಅಂತಾರ. ನೋಡೋಣ ಅದು ಯಾವ ಬೆಳೆ ಏನು ಅಂತ ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸಂಗಯ್ಯ ಅಂತ ಸರ್.
ನಿಮ್ದು ಯಾವ ಊರು ಸರ್?
ಕಲ್ಕೇರಿ ಸರ್, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ಸರ್.
ಕಲ್ಕೇರಿ. ಈಗ ನೀವು ಹೂ ಹಚ್ಚಿರಿ, ಯಾವ ಹೂ ಹಚ್ಚಿರಿ?
ಸರ ಇದು ನಂದಿ ಮಗ್ಗಿ ರೀ. ಇದಕ್ಕೆ ನಂದಿ ಮಗ್ಗಿ, ಕಾಡು ಮಗ್ಗಿ, ಕಲ್ಕತ್ತಾ ಮಗ್ಗಿ ಮೂರು ವೆರೈಟಿ ಹೆಸರು ಹೇಳ್ತಾರೆ ಸರ್ ಇದಕ್ಕೆ.
ಹಾ
ಆದರೆ ನಾವು ನಂದಿನ ಕರೆ ಜಾಸ್ತಿನ. ಇದು ಕೆ ಜಿಗೆ ನೂರ ಐವತ್ತು ರೂಪಾಯಿ ಕೆ ಜಿ ಕೊಡ್ತೀವಿ ಸರ್ ನಾವು ರೇಟ.
ಹಾ ಹಾ
ಇದು ನಾಲ್ಕರಿಂದ ಐದು ಕೆ ಜಿ, ಹತ್ತು ಕೆ ಜಿವರೆಗೆ ಬಂದೈತೆ ಸರ್. ಆದ್ರೆ ಈ ಈ ಸಲ ಬಿಸಿಲಿನ ಸಂಬಂಧ ಅಷ್ಟು ಬಂದಿಲ್ಲ ಸರ್ ಇದು.
ಹತ್ತು ಕೆ ಜಿ. ಹಾಂ ಹಾಂ
ಈಗ ಇನ್ಮೇಲಿಂದ ಮಳೆ ಸ್ಟಾರ್ಟ್ ಆಯ್ತಲ್ಲ ಸರ್, ಇನ್ಮೇಲೆ ಜಾಸ್ತಿ ಆಗುತ್ತೆ, ಹತ್ತು ಕೆ ಜಿವರೆಗೆ ಬರುತ್ತೆ ಸರ್ ಇದು.
ಹಾಂ ಹತ್ತು ಕೆ ಜಿವರೆಗೆ ಬರುತ್ತೆ.
ಹಾಂ ಸರ್.
ಅದು ಸರ್, ಈಗ ಎಷ್ಟು ಅಗಲ ಎಷ್ಟು ಉದ್ದದಾಗ ಐತಿ ಇದು?
ಸರ್ ಹಿಂಗ ಸರ್ ಇನ್ನೂ ಜಾಸ್ತಿ ಮಾಡ್ಬೇಕಿತ್ತು ಸರ್. ನನಗೆ ಇದು ಐಡಿಯಾ ಇರಲಿಲ್ಲ, ನಮ್ಮ ಇದ್ರಾಗ ಯಾರು ಬೆಳೆದಿದ್ದು ನೋಡಿರ್ಲಿಲ್ಲ. ಈಗ ನಾನು ಅನುಭವದ ಮೇಲೆ ನಾನು ಬೆಳೆದೀನಿ ಸರ್ ಇದನ್ನ.
ಹಾಂ ಹಾಂ ಹಾಂ
ಈಗ ಅದು ನನಗೆ ಗುರ್ತಾಗ್ಲಿಲ್ಲ ಸರ್. ಇನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಅಗಲ ಹಚ್ಬೇಕಿತ್ತು ಗಿಡ, ಯಾಕಂದ್ರೆ ಕಲ್ತ್ ಬಿಟ್ಟಿದಾವೆ ಸರ್ ಗಿಡ ಇವು.
ಹಾಂ ಹಾಂ
ಇನ್ನೊಂದು ಸ್ವಲ್ಪ ಜಾಸ್ತಿ ಹಚ್ಬೇಕಿತ್ತು. ಎಂಟು ಎಂಟು ಆರು ಮಾಡ್ಬೇಕಿತ್ತು ಸರ್ ಅದು.
ಎಂಟು ಆರು ಮಾಡ್ಬೇಕಾಯ್ತು.
ಎಂಟು ಆರು ಮಾಡ್ಬೇಕಿತ್ತು ಸರ್ ಅದನ್ನ ಸೈಜ್ನ.
ಹಾಂ ಹಾಂ
ಈ ಸಲ ಇನ್ನೂ ಹತ್ತಿ ಆಗಿದಾವೆ ಸರ್, ನಾಲ್ಕು ನಾಲ್ಕು ಆಗಿದಾವೆ ಸರ್ ಗಿಡ ಇವು.
ಹಾಂ ಹಾಂ
ಇದು ದುಂಡು ಮಲ್ಲಿಗೆ ಸರ್ ಇದು.
ಅಲ್ರಿ, ಈಗ ನಂಗೆ ಇದ ವಿಶೇಷ, ಯಾಕಂದ್ರೆ ಇದು ನಮ್ಮ ತಾಲೂಕು ಬೆಳೆದಾರ ಇಲ್ಲ,
ಇದು ನಮ್ಮ ತಾಲೂಕ್ನಾಗ ಎಲ್ಲಿ ಸರ್ ಇದ್ರ ಬಗ್ಗೆ ಏನಾದ್ರೂ ಕೇಳ್ಬೇಕು, ಹೋಗಿ ರೈತರನ್ನ ಕೇಳ್ಬೇಕಂತಂದ್ರೆ ಇದನ್ನ ಯಾರು ಬೆಳೆದೇ ಇಲ್ಲ ಸರ್. ಇದ್ರ ಬಗ್ಗೆ ರೋಗ ಅಂತೂ ಬರೋದೇ ಇಲ್ಲ ಸರ್ ಇದಕ್ಕೆ.
ರೋಗ ಬರಲ್ರಿ,
ರೋಗ ಬರೋದಿಲ್ಲ, ಗೊಬ್ಬರ ಮಾತ್ರ ಹಾಕ್ತೀವಿ ಇದಕ್ಕೆ.
ಹಾಂ
ಆ ಜೀವಾಮೃತ ಮಾಡ್ತೀನಿ ಸರ್ ನಾನು.
ಹಾಂ
ವರ್ಷಕ್ಕೆ ಒಂದ್ಸರ್ತಿ ಡಿ ಎ ಪಿ ಹಾಕ್ತೀನಿ, ಜೀವಾಮೃತ ಮಾಡ್ತೀವಿ.
ಹಾಂ ಹಾಂ
ಆ ಇದನ್ನ ಆಕ್ಚುಲಿ ರೋಗ ಅಂತೂ ಬರೋದಿಲ್ಲ ಇದಕ್ಕೆ.
ಹಾಂ ಹಾಂ
ಒಂದ್ ಹುಳ ಬರುತ್ತೆ ಸರ್, ಅದು ಹುಳ ಯಾವ್ದೇನು ಹೊಡೆದು ಸಾಯೋದಿಲ್ಲ. ನಾನು ಹೊಡೆದು ನೋಡಿದೀನಿ, ಸತ್ತಿಲ್ಲ. ಅದನ್ನ ಹಿಡದೆ ಗಿಡದಲ್ಲಿ ಹುಡ್ಕೊಂಡು ಹಿಡದೆ ಸಾಯಿಸ್ಬೇಕು, ಅದನ್ನ ಸಾಯಿಸ್ಬೇಕು.
ಹಾಂ ಎರಡು ಸಾಯಿಸ್ಬಿಡ್ತೀರ, ಅದು ಚಿಂತೆ ಇಲ್ದಂಗೆ ಕೆಲಸ ಅದ.
ಹಾ ಯಾವ ಸ್ಪ್ರೈ ಮಾತ್ರ ಯಾವ್ದು ಇಲ್ಲ ಸರ್ ಇದಕ್ಕೆ.
ಈಗ ನೀವು ಎಷ್ಟು ಗುಂಟೆದಾಗ ಎಷ್ಟು ಸಸಿ ಇಟ್ರಿ?
ಸರ್ ಇದು ಹತ್ತು ಗುಂಟೆ ಇರ್ಬೋದು ಸರ್, ಎಂಬತ್ತು ಗಿಡ ಐತೆ ಸರ್.
ಎಂಬತ್ತು ಗಿಡ.
ಹ್ಞೂ ಸರ್.
ಎಂಬತ್ತು ಗಿಡದಾಗ ಎಷ್ಟು ಕೆ ಜಿ ಸಿಗುತ್ತೆ ನಿಮ್ಗೆ?
ಸರ್ ಹತ್ತು ಕೆ ಜಿವರೆಗೆ ಬಂದ ಸರ್. ಈಗ ಐದು ಕೆ ಜಿ ನಾಲ್ಕು ಕೆ ಜಿ ನಿಂತ್ಕೊಂಡಿತ್ತು ಸರ್ ಲಾಸ್ಟ್ ಬಿಸಿ ಈ ಬಿಸಿಲಿನ ವಾತಾವರಣಕ್ಕೆ ಹತ್ತು ಕೆ ಜಿವರೆಗೆ, ಒಂಬತ್ತರಿಂದ ಹತ್ತು ಕೆ ಜಿ.
ಹತ್ತರ ಹತ್ತು ಅಂದ್ರೆ ವರ್ಷ ಪೂರ್ತಿ ಸಿಗುತ್ತೆ.
ಹಾಂ ಹನ್ನೆರಡು ತಿಂಗಳು ಇರುತ್ತೆ ಸರ್ ಇದು.
ಹನ್ನೆರಡು ತಿಂಗಳವರೆಗೆ ಸಿಗತ್ತೆ.
ಹನ್ನೆರಡು ಹನ್ನೆರಡು ತಿಂಗಳು ಇರುತ್ತೆ ಸರ್.
ಈ ಬ್ಯಾಸಿಗೆ ಅಷ್ಟೇ ನಾಲ್ಕು ಕೆ ಜಿ ಅನ್ಕೊಳ್ರಿ, ಉಳಿದ ಟೈಮ್ನಾಗ ಹತ್ತು ಕೆ ಜಿ ಸಿಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ ಸರ್. ಹತ್ತು ಕೆ ಜಿ.
ಒಂದು ಫಿಕ್ಸ್ ರೇಟ್ ರೀ.
ಹಾಂ ಫಿಕ್ಸ್ ಒಪ್ಪಂದ ರೇಟ್ ನೂರೈವತ್ತು ರೂಪಾಯಿ ಸರ್.
ಎಷ್ಟು Per day?
ಹಾಂ ಪರ್ ಡೇ ಸರ್.
ಹೌದ್ರಿ, ಭಾಳ ಆತಲ್ರಿ.
ಹ್ಞೂ ಡೈಲಿ Daily sir.
ನಾಲ್ಕು ಎಂಟು ನೂರೈವತ್ತು.
ಹ್ಞೂ
ಬರೇ ನಾಲ್ಕು ಕೆ ಜಿ ಸಿಕ್ಕ್ರ ನಾಲ್ಕುನೂರ ಎಂಟು ಮೂವತ್ತು ನಾಲ್ಕುನೂರ ಹನ್ನೆರಡು ಸಾವಿರ ರೂಪಾಯಿ ಸಿಗುತ್ತೆ.
ಹಾಂ ಏಳು ಹಾಂ ಇಬ್ ನಾವು ನಮ್ಮ ಮನೆಯವ್ರು ಇಬ್ಬರು ಕೆಲಸ ಮಾಡ್ತೀವಿ ಸರ್.
ಹಾಂ ಆರ್ನೂರು ರೂಪಾಯಿ. ನಾಲ್ಕುನೂರ ಹನ್ನೆರಡು ಹಾಂ ಐನೂರ ಹದಿನೈದು.
ಏ ಐದು ಕೆ ಜಿ ಅನ್ಕೋರ, ಐದು ಕೆ ಜಿ ಅನ್ಕೊಂಡ್ರೆ ನೀವು ಐದುನೂರು ಐ ಹಾಂ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ಸರ್ ಡೈಲಿ.
ಹಾಂ ಪರ್ ಡೇ ಏಳ್ನೂರ ಐವತ್ತು ರೂಪಾಯಿ.
ಹಾಂ, ಎಂಬತ್ತು ಗಿಡ ಹತ್ತು ಗುಂಟೆಯಲ್ಲಿ.
ಹ್ಮ್ ಏಳು ಮೂರ್ಲಿ ಇಪ್ಪತ್ತೊಂದು, ಇಪ್ಪತ್ತೊಂದು ಸಾವಿರ ರೂಪಾಯಿ ಪರ್ ಮಂತ್ ಪಗಾರ ಕೇವಲ ಒಂದು.
ಹ್ಞೂ ಹೌದು ಸರ್. ಹದಿನೈದು ಸಾವಿರ ಸಿಕ್ಕರೆ ಸಾಕು ಸರ್ ನಮ್ಗೆ.
ಅಲ್ರಿ, ಎಷ್ಟು ಸಾಲಾಗಿರೋದು?
ಸಿ ಐದು ಸಾವಿರ ಇದಾವೆ ಸರ್ ಈಗ.
ಐದು ಐದು ಸಾಲ ರೀ.
ಹತ್ತು ಹತ್ತು ಗುಂಟೆ.
ಒಂದು ಹತ್ತು ಗುಂಟೆದಾಗ ರೀ, ಹತ್ತು ಗುಂಟೆದಾಗ ತಿಂಗಳಿಗೆ ನೀವು ನಮ್ಗೇನು ಬೇಡ ಅಂದ್ರೆ ಒಂದ್ ಇಪ್ಪತ್ತು ಸಾವಿರ ಸಿಗುತ್ತೆ ಅಂತ ಹೇಳ್ತಾರ.
ಹಾಂ ಸ ಸಿಗುತ್ತೆ.
ಆ ಗಿಡಕ್ಕೆ ಕಳೆನೂ ಬರಲ್ಲ.
ಮತ್ತೆ ರೋಗ ಇಲ್ಲ.
ರೋಗಿಲ್ಲ, ಗೊಬ್ಬರ ಮಾತ್ರ ಸರ್, ಜೀವಾಮೃತ ಹಾಕ್ತೀನಿ, ಬೇರೆ ಏನು ಹಾಕಲ್ಲ ನಾನು. ವರ್ಷಕ್ಕೆ ಒಂದೇ ಸರ್ತಿ ಒಂದು ಚೀಲ ಡಿ ಎ ಪಿ ಹಾಕ್ತೀನಿ, ಮತ್ತೇನು ಹಾಕಾಗಿಲ್ಲ.
ಇದು ಮಾರ್ಕೆಟ್ಗೆ ಹೋಗ್ತೀರಿ?
ಮಾರ್ಕೆಟ್ ಕೊಪ್ಪಳನೇ sir, fix rate sir.
Fix market ಅಂದ್ರೆ ನೀವು ಹರ್ಕೊಂತೀರಿ, ಹೋಗಿ ಕೊಟ್ಟು ಬಂದ್ಬಿಡ್ತೀರಿ.
ಒಬ್ಬರೇ ತೊಗೊಳ್ತಾರೆ, ಒಬ್ಬರೇ ತೊಗೊಳ್ತಾರೆ ಸರ್.
ಎಷ್ಟು ಜನ ನಿರ್ವಹಣೆ ಮಾಡ್ತೀರಿ?
ಇಬ್ಬರೇ ಮೇಂಟೆನೆನ್ಸ್, ಇಬ್ಬರೇ, ನಮ್ಮ ಮನೆಯವರು ನಾ ಹಾಂ ಇಬ್ಬರೇ, ಹರಿಯೋದು ಇಬ್ಬರೇ.
ಅಕ್ಕ ಅಕ್ಕಾರ ನೀವು ಇಬ್ರೇ ರೀ? ಓ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ರೀ?
ಇದು ಗಿಡಕ್ಕೆ ಲೈಫ್ ಐತಿ.
ಹಾಂ,
ಇದು ಎರಡನೇ ವರ್ಷ ಸರ್ ಚಾಲ್ತಿ ಇರೋದು ಈಗ.
ಗಿಡಕ್ಕೆ ಲೈಫ್ ಐತ್ರಿ.
ಹಾಂ, ಲೈಫ್ ಐತಿ ಗಿಡಕ್ಕೆ.
ಎಷ್ಟುವರೆಗೆ ಇರ್ಬೋದು ರೀ?
ನಾವು ಹೆಂಗೆ ಬೆಳೆಸ್ತೀವಿ ಹಂಗೆ ನಮ್ಗೆ ಜಾಸ್ತಿ ಎತ್ತರ ಆಯ್ತಲ್ಲ ಸರ್, ಇದು ನಾವು ಕಟ್ ಮಾಡ್ಕೋಬೇಕು, ನಿಲ್ಕೋತ್ನಾಗ ಕಟ್ ಮಾಡ್ಕೊಬಿಡಬೇಕು, ಮತ್ತೆ ಅದರಿಂದ ಒಲೆ ಚಿಗುರು ಹೊಡಿತಾವೆ.
ಹಾಂ ಹಾಂ ಹಾಂ
ಗಿಡಕ್ಕೆ ಮಾತ್ರ ಲೈಫ್ ಐತಿ. ಈಗ ಒಂದು ಎರಡು ವರ್ಷದ ಗಿಡ ಇದೆ ಸರ್ ಅಲ್ಲಿ, ಎರಡಕ್ಕ ಆರು ವರ್ಷದ ಗಿಡ ಐತೆ ಸರ್ ಅಲ್ಲಿ.
ಹಾಂ ಹಾಂ.
ಅಲ್ಲಿ ಆ ಸೈಡ್ ಐತು ಇಪ್ಪತ್ತು ಗಿಡ. ಅದ್ರ ಅನುಭವದಿಂದ ಇವನ್ ಹಚ್ಚಿದ್ ಸರ್.
ಅಂದ್ರೆ ಫಸ್ಟ್ ನೀವು ಒಂದು ತಂದು ಅನುಭವ ಪಟ್ಕೊಂಡು ಆ ನಂತರ ನೀವು
ಇಪ್ಪ ಹಾಂ ಹಾಂ ನಾ ಯಾರ ರೈತರನ್ನ ಕೇಳಕ್ ಹೋಗಿಲ್ಲ, ಯಾವ್ದು ಇಲ್ಲ.
ಇವನ್ನ ಸಸಿಯಲ್ಲಿ ತಂದ್ರಿ?
ಸಲಿಕೆ ಹೇಮಗುಡ್ಡ ಸರ್, ಇಲ್ಲಿ ಹೇಮಗುಡ್ಡ ಅಂತ ಐತಲ್ಲ ಗಂಗಾವತಿ ರೋಡಲ್ಲಿ ಹೇಮಗುಡ್ಡ, ಅಲ್ಲಿ ತಮ್ಮ ನಲ್ವತ್ತು ರೂಪಾಯಿ ಒಂದು ಅಗಿ ಹಾಕಿದಾರೆ.
ಹಾಂ ಹಾಂ ಹಾಂ, ನಲವತ್ತು.
ಹಾಂ, ಹೇಮಗುಡ್ಡ ತಕ ಅವ್ರಿಗೆ.
ಹಾಂ ಹಾಂ, ಎಷ್ಟು ತಂದಿದ್ರಿ?
ಇದು ಎಂಬತ್ತೈದು ಸರ್ ಈಗ.
ಎಂಬತ್ತೈದು ಅದಾರ.
ಹಾಂ, ಎಂಬತ್ತೈದು ಸರ್.
ಹಾಂ, ಇದು ಈಗ ಅದು ನಾವು ಅದು ನಿಮ್ಗೆ ಏನಾಯ್ತು, ತಿಂಗಳಿಗೆ ಹದಿನೈದು ಒಂದು ಹತ್ತು ಗುಂಟೆದಾಗ ಒಂದು ಹತ್ತು ಹದಿನೈದು ಸಾವಿರ ಸಿಗುತ್ತೆ ಅನ್ಕೊಂಡ್ರಿ. ಖರ್ಚು ಹೆಚ್ಚು ನೀವು ಮಾಡಿದ್ದು ಎಲ್ಲ ಹಿಡ್ದು ಹೆಚ್ಚು ಹೆಚ್ಚಿಗೆ ಹಿಡಿಯೋದು ಬ್ಯಾಡ್ರಿ.
ಹ್ಞೂ ಹ್ಞೂ ಖರ್ಚು ಏನಿಲ್ಲ ಇಲ್ಲ ಸರ್, ಜೀವಾಮೃತ ಮಾಡ್ತೀನಿ, ಖರ್ಚು ಏನಂತಿದೆ ಸರ್, ಖರ್ಚು ಏನಿದೆ ಹೇಳ್ರಿ ಅದು.
ಈಗ ಇದು ಐತ್ರಿ, ಏನಿಲ್ಲ ಅಲ್ರಿ? ಹಾನ್ ರೀ. ಹಾಂ ಹಾಂ ಹಾಂ.
ರೋಗ ಮಾತ್ರ ಯಾವುದೇ ಇದಕ್ಕೆ ಸ್ಪ್ರೇ ಮಾತ್ರ ಇದುವರೆಗೆ ಒಂದ್ಸಲ ಹೊಡೆದಿಲ್ಲ ನಾನು. ಅದ್ರಾಗ ಹುಳ ಬರುತ್ತೆ, ಅದು ಎಲಿ ಮಾತ್ರ ದಿನಕ್ಕೆ ಒಂದೊಂದು ವಾಲಿನೇ ತಿಂದು ಬಿಡುತ್ತೆ ಅದು ಬಂತಂದ್ರೆ ಬಂತಂದ್ರ ಅದನ್ನ ನಾವು ಹರಿಯೋ ಹೊತ್ನಾಗ ಗುರ್ತಾಗ್ಬಿಡುತ್ತೆ ಅದು ಇನ್ನು ತಿನ್ನಾಕೈತೆ ಇಲ್ಲೇ ಐತಿ ಹುಳ ಅಂತೇಳಿ.
ಓ, ಬಂತಂದ್ರೆ ಹಾಂ ಹಾಂ ಸಾಸ್.
ಅದು ಹಿಡಿದು ಸಾಯ್ಸೋದು ಅಷ್ಟೇ. ಅದಕ್ಕೆ ಯಾವ ಸ್ಪ್ರೇ ಕೊಟ್ಟರು ಹೊಡಂಗಿಲ್ಲ ಏನಂತ ನನಗಂತೂ ಅದು ಹೊಡೆದ್ರೂ ಸತ್ತಿಲ್ಲ, ಅದು ಒಂದೇ ಸಲ ಹೊಡೆದಿರೋದು ಸತ್ತಿಲ್ಲ ಅದು ಹುಳ, ಅದು ಹಂಗೆ ಇರೋದು ಅದು.
ಓ ಹಾಂ,
ಅದಕ್ಕೆ ಅದನ್ನ ಹಿಡಿದು ಸಾಯಿಸ್ಬೇಕಷ್ಟೇ ನಾವು.
ಇದು ಒಳ್ಳೆ ಇದು ಬಿಡ್ರಿ.
ಆದಾಯ ಆದಾಯ ಸರ್.
ಹಾಂ ಸರ್, ಮತ್ತೆ ಇದೊಂದು ಐತಿ ನಿಮ್ದು, ಇದು ಯಾವ್ದು ದುಂಡು ಮಲ್ಲಿಗೆ ಐತ್ರಿ, ಮೈಸೂರು ಮಲ್ಲಿಗೆ.
ಹ್ಞೂ ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ ಅಂತಾರೆ ಸರ್, ದುಂಡು ಮಲ್ಲಿಗೆ ಅಂತಾರ.
ಹಾಂ, ಈಗ
ಹ್ಞೂ ಹ್ಞೂ ಇದು ಇದು ಎರಡ್ನೂರು ರೂಪಾಯಿ ಸರ್ ಒಪ್ಪ ರೇಟ್. ಇದು ಹೋದ ಫಿಕ್ಸ್ ಏನಾಗುತ್ತೆ ಸರ್ ಬೇಕಾದ್ರೆ ಅದು ಜೋಕಪ್ ನಳಲು ಯಾವುದೇ ಬರಲಿ, ಗತ ಇರಲಿ ಏನೇ ಇರಲಿ, ಎರಡ್ನೂರು ರೂಪಾಯಿ.
ಒಪ್ಪಂದ ರೇಟ್, ಫಿಕ್ಸ್ ರೇಟ್ ಅದ. ಯಾವಾಗಾರ ಮದುವೆ ಆಗ್ಲಿ ಮುಂಜು ಆಗ್ಲಿ. ಹಾಂ, ಎರಡ್ನೂರು ರೂಪಾಯಿ. ಇವು ಎಷ್ಟು ಸಾಲ ಅದಾವ ರೀ? ಒಂದ್ ಎರಡು ಮೂರು ನಾಲ್ಕು ಐದು ಆರು ಸಾಲ ಅದಾವ ರೀ.
ಇದು ಆರು ಸಾಲ ಐತೆ ಸರ್, ಆರು ಸಾಲ ಐತಿ.
ಹಾಂ,
ಮೂರು ಕೆ ಜಿ ನಾಲ್ಕು ಕೆ ಜಿ ಬರುತ್ತೆ ಸರ್. ಇದು ಸರ್ ಮೇಂಟೈನ್ ಮಾಡಿಲ್ಲ ಜಾಸ್ತಿ ಇದೆ ನಾನು ಇದ್ರ ಗದ್ಲಾಗ ನಾಲ್ಕು ಕೆ ಜಿ, ಅದು ಮೂರು ಕೆ ಜಿವರೆಗೆ ಬಂದವೆ ಸರ್.
ನಾಲ್ಕು ಕೆ ಜಿ ಬರುತ್ತೆ ರೀ. ಇದು ಎಂಟ್ನೂರು ರೂಪಾಯಿ ಬರುತ್ತೆ ರೀ.
ಹ್ಞೂ ಅಂದ್ರೆ ಇದು ಹನ್ನೆ ಹನ್ನೆರಡು ತಿಂಗಳು ಇರಲ್ಲ ಇದು, ಇದು ಮೂರು ತಿಂಗಳ ನಾಲ್ಕು ತಿಂಗಳು ಅಷ್ಟೇ ಇರೋದು ಇದು.
ಅದು ಒಂದು ಏಳ್ನೂರು ರೂಪಾಯಿ ಬರುತ್ತೆ. ಹಾಂ ಹಾಂ, ಇದು ಫುಲ್ ಹನ್ನೆರಡು ತಿಂಗಳು ಇರೋದು.
ಅದು ಆರು ತಿಂಗಳು ಇರ್ತದೆ, ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳು ಮೂರು ನಾಲ್ಕು ತಿಂಗಳ ಆರು ತಿಂಗಳ ಕಾಕಡ ಸರ್, ಆರು ತಿಂಗಳು ಅದು ಹನ್ ಮೇಂಟೈನ್ ಮಾಡಿ ಹನ್ನೆರಡು ತಿಂಗಳು ಇರುತ್ತೆ ಸರ್ ಅದು.
ಇದು ಒಂದು ನಾ ಮೂರು ತಿಂಗಳ ನಾಲ್ಕು ತಿಂಗಳ. ಇನ್ನೊಂದು ಐತಲ್ರಿ ಆ ಕಾಕಡ, ಅದು ಎಷ್ಟು ಸಾಲ ಐತ್ರಿ? ಹಾಂ, ಅದು ಎಷ್ಟು ಸಾಲ ಐತ್ರಿ?
ಇದ್ರ ಮೇಂಟೈನ್ ಆಗಿ ಅದನ್ನ ಮೇಂಟೈನ್ ಮಾಡೋದು ಅದು ಆ ಒಂಬತ್ತು ಸಾಲ ಐತೆ ಸರ್ ಅದು.
ಅದು ಒಂಬತ್ತು ಸಾಲ.
ಎರಡ್ನೂರ ಐವತ್ತು ಗುಂಡಿ ಐತೆ ಸರ್ ಅದು, ಎರಡ್ನೂರ ಐವತ್ತು ಗುಂಡಿ.
ಹಾಂ, ಅಂದ್ರೆ ಎರಡ್ನೂರ ಐವತ್ತು ಗಿಡಗಳದಾರ.
ಹ್ಞೂ ಎರಡ್ನೂರ ಐವತ್ತು.
ಅಂದ್ರೆ ಅದು ಎಷ್ಟು ಕೆ ಜಿ ಸಿಗುತ್ತೆ ರೀ?
ಅದು ಮೂರು ಕೆ ಜಿ ಒಂದು ವರ್ಷ ಆಯ್ತು ಹಚ್ಚಿ, ಮೂರು ಕೆ ಜಿವರೆಗೆ ಸಿಕ್ಕ ಇದಾಗೈತೆ, ಡ್ರಾಪ್ ಆಯ್ತು ಹೂ.
ಹಾಂ
ಈಗ ಮತ್ತೆ ಕಟಿಂಗ್ ಮಾಡಕತ್ತೀನಿ ಸರ್.
ಹ್ಞೂ ಹ್ಞೂ ಹಾಂ,
ಈಗ ಕಟಿಂಗ್ ಮಾಡಿದ ತಕ್ಷಣ ಮತ್ತೆ ಪಂಚಮಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ಅದು.
ಸ್ಟಾರ್ಟ್ ಆಗತ್ತೆ ರೀ. ಅದು ಸರ್, ನೀವೆಲ್ಲ ಎಲ್ಲಾರ ಕಲ್ಕೊಂಬಂದಿರ, ನೀವೇ ಮಾಡೋ ಪ್ರಯತ್ನ ಇದೆ ನಿಮ್ಮನ್ನು?
ಸರ್ ನನ್ನ ಅನುಭವ ಸರ್, ನಾ ಯಾರ ರೈತರ ತಕ ಹೋಗಿಲ್ಲ, ಯಾವ ತೋಟಗಾರಿಕೆ ಇಲಾಖೆ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ.
ಹಾಂ ಹಾಂ ಹಾಂ
ತೋಟಗಾರಿಕೆ ಇಲಾಖೆ ಹೋದ್ರು ನಮ್ಗೆ ದುಡ್ಡು ತಗೊಲಾರ್ದ ಅಗಿ ಕೊಡಲ್ಲ ಅವರು.
ಹಾಂ,
ಹಾಂ, ನಾವು ತೋಟಗಾರಿಕೆ ಇಲಾಖೆ ಹೋದ್ವಿ, ತೋಟಗಾರಿಕೆ ಇಲಾಖೆ ತಂದಿದ್ದಿದ್ದು ಇದು ದುಂಡು ಮಲ್ಲಿ ಕೊಪ್ಪಳ ತೋಟಗಾರಿಕೆ.
ಈ ತೋಟಗಾರಿಕೆ ತಂದಿರ. ಎಲ್ಲಿ ತೋಟಗಾರಿಕೆ? ಹಾ, ಅಂದ್ರೆ ಮುಂಡ್ರಾಬಾದ್ ಇದ್ರಾಗ ಕೊಪ್ಪಳದಾಗೆ ತಂದಿರ?
ಇಲ್ಲ ಇಲ್ಲ ಕೊಪ್ಪಳ ಕೊಪ್ಪಳ ತೋಟ. ಅದು ಸಸಿ ಮೇಳ ಅಂತ ಮಾಡಿದ್ರು ಸರ್ ಅವ್ರು ಒಂದ್ಸರ್ತಿ.
ಹಾ ಹಾ
ಅವಾಗ ಮಾಡಿದಾಗ ಹೋಗಿ ತೊಗೊಂಬಂದೆ ಇಪ್ಪತ್ತೆಂಟು ರೂಪಾಯಿ ಒಂದು ಅಗಿ ಹಾಕಿದ್ರು ಸರ್ ಇವನ್ನ.
ಹಾ ಹಾ.
ಇದು ಯಾವುದೇ ಯಾ ಇಲ್ಲ ಇಲ್ಲ ಯಾರಿಲ್ಲ ಸರ್, ಯಾರಿಲ್ಲ, ಏ ಏನಿಲ್ಲ ಸರ್, ಯಾರು ಬಂದಿಲ್ಲ.
ವಾಪಸ್ ಆ ಇಲಾಖೆ ಯಾರು ಸಂಪರ್ಕ ಮಾಡ್ರ? ಓ, ಹಿಂಗೆ ತಗೊಂಡೋಗಿದ್ರಿ ಅಜ್ಜಾರ, ಹೆಂಗೈತಿ ನಿಮ್ಮ ಹೊಲ? ಈ ಸರಿ ಆ ಇಲಾಖೆಯಿಂದ ಏನಾದ್ರ ಈ ಹೂ ಮೇಳ ಏನ ಮಾಡಿದ್ರ ಹೋಗಿ ಬರಲ್ಲ
ಬರಲಿ ಸರ್, ಸರಿ ಹೋಗಿ ಹೋಗ್ಬಿಡ್ತಾರೆ ಸರ್.
ಸರ್. ಅಜ್ಜಾರ್ ಇನ್ನೊಂದು ವೆರೈಟಿ ಐತಿ ಆ ಕಡೆ ನಿಮ್ದು ಯಾವ್ದು?
ಅದು ಎರಡು ಸೇಮ್, ಅದು ಮುನ್ನೂರು ಗುಂಡೆ ಐತೆ ಸರ್. ಇದ್ರ ಇದ್ರ ಅನುಭವ ತಿಳ್ಕೊಂಡು ನೆಕ್ಸ್ಟ್ ಮಾಡಿದ್ ಸರ್ ಅದು.
ಹಾ, ಇದನ್ನ ತಗೊಂಡು ಆ ಕಡೆ ಹೆಚ್ಚಿಗೆ ಮಾಡ್ಕೊಂಡ್ರಿ.
ಹಾ ಇಲ್ಲ ಇಲ್ಲ ಅದು ಅಗಿ ತಂದಿದ್ದ ಅದು ಹೆಚ್ಚಿಗೆ ಮಾಡ್ಕೊಂಡು ಅನುಭವ ಆದ್ಮೇಲೆ ಹೆಚ್ಚಿಗೆ ಮಾಡ್ಕೊಂಡಿದ್ದು ಇನ್ನಷ್ಟು ಲಾಭ ಬರ್ಲಿ ಅಂತ.
ಹಾ ಹಾ. ಓ, ಇದ್ರ ಲಾಭ ವರ್ಷ ಪೂರ್ತಿ ಐತಿ ಅಂತ ಗೊತ್ತಾಗಿಂದ ಮತ್ತೆ ಹೆಚ್ಚುವರಿ ಮಾಡ್ರಿ.
ಹ್ಮ್ ಡೈಲಿ ನಮ್ಗೆ ಇಪ್ಪತ್ತು ಕೆಜಿ ಬಂದ್ರೆ ಸಾಕು ಸರ್.
ಇಪ್ಪತ್ತು ಕೆಜಿ ಎಷ್ಟಾಗತ್ತೆ ರೀ ಒಂದ್ ಇಪ್ಪತ್ತು ಕೆಜಿ?
ಹ್ಮ್ ಲೆಕ್ಕ ಮಾಡಿ ಸರ್, ನೂರೈವತ್ತು ರೂಪಾಯಿ ಫಿಕ್ಸ್ ಐತೆ ಸರ್ ಅದ. ಆದ್ರೆ ಆ ಒಪ್ಪಂದ ರೇಟ್ ಯಾವ ರೇಟಿಗೆ ಕೊಡ್ತಾ ಇದೀವಿ, ಮದುವೆ ರೇಟಿಗೆಲ್ಲ ಹದಿನೆಂಟು ನೂರು ಹನ್ನೆರಡು ನೂರು ಈ ತರ ಹೋಗುತ್ತೆ ರೇಟ್.
ಓ
ಎರಡು ಸಾವಿರದವರೆಗೆ ರೇಟ್ ಇರ್ತದೆ ಒಂದೊಂದು ಕೆಜಿಗೆ.
ಹ್ಮ್.
ಒಂದು ಮ ಎರಡು ಮಾಲಿ ಮಾಡ್ಬೇಕಂದ್ರೆ ಸರ್ ಅವ್ರು ಹೂಗಾರು ಎರಡು ಮಾಲಿ ಬರೋಕೆ ಐದು ಸಾವಿರ ನಾಲ್ಕು ಸಾವಿರ ಈ ತರ ತಗೊಳ್ತಾರೆ ಸರ್ ಅವ್ರು.
ಹ್ಮ್.
ನಮ್ಗೆ ಅವ್ರು ಒಂದ್ ಸಾವಿರ ಕೊಡಕ್ಕೆ ಹಿಂದಿಂದ ನೋಡಂಗಿಲ್ಲ ಅವ್ರು.
ಓ, ಒಂದು ಸರ ರೀ?
ಒಂದೊಂದು ಕೆಜಿ ಹಾಂ ಎರಡು ಕೆಜಿಗೆ ಒಂದು ಎರಡು ಸಾವಿರ ಆಗ್ತದೆ ಸರ್ ಮದುವೆ ಮಾಲೆ.
ಹಾನ್ ರೀ.
ಹಾಂ ಅದು ಐದು ಸಾವಿರ ನಾಲ್ಕು ಸಾವಿರ ಹಿಂಗೆ ಹಿಡ್ದಿರ್ತಾರ
ಐದು ಸಾವಿರ ರೂಪಾಯಿಕ್ ಒಂದು ಮದುವೆ ಮಾಲೆ ಮಾಡಾಕ ಇದೇ ಹೂವಿಂದ ಮಾಡ್ತಾರ.
ಹೂವನ್ನ. ಹ್ಮ್
ಈ ಮ- ಆ, ಅಜ್ಜರ್ ಹೇಳೋ ಪ್ರಕಾರ ನೋಡ್ರಿ ಹೆಂಗೈತಿ, ಬರೇ ಎರಡು ಎರಡು ಕೆಜಿಗ ಒಂದು ಇದ ಹ್ಮ್, ಏನಂತಾರ, ಒಂದು ಮ- ಮಾಲೆ ಮಾಡಾಕ್ರಿ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕ್ ಸಾವಿರ ಈ ತರ ಇರ್ತೈತ್ರಿ.
ಮಾಲೆ. ಹ್ಮ್ ಸರ್ ನಾವು ಹೊರಗಡೆ ಏನಾದ್ರೂ ಅಪರೂಪಕ್ಕೆ ಬೇರೆದವ್ರಿಗೆ ಕೊಟ್ರೆ ಅವ್ರು ಜಾಸ್ತಿ ದುಡ್ಡು ಕೊಡ್ತಾರೆ ಸರ್.
ಹ್ಮ್ ಹ್ಮ್.
ನಾವು ಒಬ್ರಿಗೆ ಮೋಸ ಮಾಡಬಾರಂತ ಒಪ್ಪಂದ ರೇಟ್ ಕೊಟ್ಟಿರ್ತಲ್ಲ ಅವ್ರಿಗೆ ಕೊಡ್ತಿರ್ತೇವೆ ಸರ್.
ಒಪ್ಪಂದ ಹ್ಮ್ ಹ್ಮ್.
ಅವ್ರು ಕಂಟಿನ್ಯೂ ಅವ್ರು ಜಾಸ್ತಿ ಹಾಂ ಓ ಅವರು ಸ್ವಲ್ಪ ಕೊಡ್ತಾರೆ, ಲಾಭ ಅದ ಕೊಡ್ತಾರ, ಇಷ್ಟ ಆಗೈತೆ ತಗೊಳ್ರಿ ತೊಂದ್ರೆ ನೀವು ಅಂತೇಳಿ ಕೊಡ್ತಾರೆ.
ಕಂಟಿನ್ಯೂ ಕೊಡ್ತಾರ. ಆ, ಅದ ಲಾಭ ಆದಾಗ ಅವರು ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಹಾ, ಯಾಕಂದ್ರ ಹಾ ಹಾ.
ಹಂಗೇನಿಲ್ಲ, ಲಾಭ ಆದ್ರೂ ಕೊಡ್ತಾರ ಅವರು.
ನಿಜ ನಿಮ್ದು ಈ ಒಂದು ಬಾಳ ಅಂದ್ರೆ ಇದೊಂದ್ ಹತ್ತು ಗುಂಟೆ, ಇದೊಂದ್ ಹತ್ತು ಗುಂಟೆ ಎಲ್ಲಾ ಸೇರ್ಸಿ ಒಂದು ಒಂದ್ ಅರ್ಧ ಎಕರೆ ಅನ್ಕೊಂಡ್ಬಿಡನ್ರಿ ಈಗ ಅದು ಹೊಸ ಎಕ್ಸ್ಟ್ರಾ ಸೇರ್ಸಿ.
ಅರ್ಧ ಎಕ್ ಅರ್ಧ ಎಕರೆ ಐತೆ, ಅರ್ಧ ಎಕರೆ. ಹಾಂ
ಇಲ್ಲಾಂದ್ರೆ ನಿಮ್ದು ಒಂದ್ ಇಪ್ಪತ್ ಇಪ್ಪತ್ತೈದು ಗುಂಟೆದಾಗ ಒಂದೇ ತಿಂಗಳಿಗೆ ಎಷ್ಟ್ ಆದಾಯ ಆಗ್ಬೋದು?
ಹಾಂ ನಂದು ಇದು ಒಂದೇ ಸರ, ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ, ಮೇಲೆ ಸಿಗುತ್ತೆ ಸರ, ಕಡಿಮೆ ಸಿಗಲ್ಲ.
ಹತ್ತು ಗುಂಟೆದಾಗ ಇದ ಹಂಗಂದ್ರ ನೀವು ಇದನ್ನೆಲ್ಲ ಬಿಟ್ಟು ಇದನ್ನ ಮಾಡೋದ ಬೇಸ್.
ಹಾಂ ಹಾಂ ಹತ್ತು ಇದ ಮಾಡೋದ ಬೆಸ್ಟ್ ಸರ. ಅಂದ್ರೆ ನಮ್ಗೆ ಎಲ್ಲ ಈಗ ಮಾರ್ಕೆಟ್ನಾಗ ಸರ್ ನೀವು ಒಂದು ಹೂವು ಮಾರ್ತಿರ್ತೀರಿ ಸರ್, ಇದು ಜಾಸ್ತಿ ಮಾರ್ಕೆಟಿಗೆ ಬಂತಂತ ಇಟ್ಕೊಳ್ಳಿ.
ಹಾ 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 ಹಾ
ಮಾರ್ಕೆಟಿಗೆ ಬಂತಂದ್ರ ಈ ಹೂವ ಇವು ಇದು ಮಾರ್ಕೆಟ್ ಜಾಸ್ತಿ ಬಂದಾಗ ಈ ಹೂ ಡಿಮ್ಯಾಂಡ್ ಇರ್ತತ್ತ.
ಹಾ
ಈ ಡಿಮ್ಯಾಂಡ್ ಇದ್ದಾಗ ಈ ಹೂ ನೀವು ತಗೊಂತಿರಂಗಿಲ್ಲ.
ಹಾ
ಅದಕ್ಕೆ ಇವನ್ ತಗೋಬೇಕಂದ್ರ ನೀವು ಮಾರರ್ಗೆ ಯಾರು ಇದನ್ನ ತಗೊಳ್ರಿ, ರೇಟ್ ಇಲ್ಲದ ನೀವು ಎರಡು ಕೆಜಿ ತಗೊಳ್ರಿ, ಇದನ್ನ ಕೊಡ್ತೇವೆ ನಾವ್, ಇಲ್ಲಾಂದ್ರೆ ಕೊಡಂಗಿಲ್ಲ.
ಹಾ. ಓ, ಅಂದ್ರ ಅಂದ್ರ ಕಾ ಇದ್ ಮಾಡ್ತಾರ.
ಕಾಂಪಿಟೇಷನ್ ಮಾಡೋದು ಅವ್ರಿಗೆ ಇದನ್ನ ಮಾಡೋದು. ನಾನು ನಮ್ದು ಹೂ ಹೋಗದೆ ಇರೋ ಹೊತ್ನ್ಯಾಗ ಆ ಹೂ ಬಟ್ ಮಾರ್ಕೆಟಿಂಗ್ ಆಗ್ಲಿ.
ಹಾ ಹಾ. ಮಾರ್ಕೆಟಿಂಗ್ ಹಂಗಾಗಿ ಎಲ್ಲಾ ವೆರೈಟಿನ ಬೆಳೆಸ್ಯಾರ.
ಹೌದೌದು ಹೌದೌದು.
ಇದು ಜಾಣತನ ಅಂತೀರ. ಹೆಜ್ಜ ಇದನ್ನ ಆಯ್ಕೆ
ಮಾರ್ಕೆಟ್ನಾಗ ಬೇಕಾದ್ರೆ ಎಷ್ಟೋ ಮಾಲ್ ಬರ್ಲಿ, ಈ ಹೂನು ಜಾಸ್ತಿ ಬಾ ಅಂತ ಇಟ್ಕೊಳ್ಳಿ, ನಮ್ಮದು ಈ ಹೂ ಬೇಕಂದ್ರೆ ನೀ ಈ ಹೂ ತಗೋಬೇಕು ನೀನು ಅಂತ ಅವ್ರಿಗೆ ಕಂಡೀಷನ್ ಮಾಡೋದು ನಾವು.
ಹೆಜ್ಜೆ ಡ್ರಿಪ್ನಾಗ ನೀರು ನೀರ್ ನೀರೇನ್ ದೊಡ್ಡ ನೀರ ಸಣ್ಣ ನೀರ?
ಹಾ ಡ್ರಿಪ್ ಅಷ್ಟು ಡ್ರಿಪ್. ಹ್ಮ್ ಹಾ ಅದು ನೀರು ಸಿಕ್ಕಾಪಟ್ಟೆ ಐತಿ, ನೀರಿನ ಸಮಸ್ಯೆ ಇಲ್ಲ, ನೀರಿನ ಸಮಸ್ಯೆ ಇಲ್ಲ ಇಲ್ಲ ನೀರಿನ ಹೊಟ್ಟೆ ಸಮಸ್ಯೆ ಇಲ್ಲ, ನೀರಿನ ನೀರಿನ ಹೊಟ್ಟೆ ಸಮಸ್ಯೆ ಇಲ್ಲ.
ಸಿಕ್ಕ ನೀರಿನ ಸಮಸ್ಯೆ ಇಲ್ಲ. ಯಾಕಂದ್ರೆ ಕೆಲವೊಂದು ರೈತ ಬರೀ ಅರ್ಧ ಇಂಚ್ ಒಂದ್ ಇಂಚ್ ನೀರ್ ಅಂತಾರಲ್ರಿ, ನೀರ್ ಸಮಸ್ಯೆ ಇಲ್ರಿ.
ಒಂದ್ ಎರಡು ಗಂಟೆದಾಗ ಬಿಟ್ರೆ ಸಾಕು ಸರ್. ನಾವು
ಹೆಜ್ಜ ಒಟ್ಟಾರೆ ಹೇಳ್ಬೇಕಪ್ಪ ಅಂದ್ರೆ ಇದನ್ನ ಆಯ್ಕೆ ಯಾಕೆ ಮಾಡ್ಕೊಂಡ್ರಿ?
ಹೂವಿಂದ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಹೂವಿನ ಅಂದ್ರೆ ಫಸ್ಟ್ ಈಗ ಎರಡ್ ಸಾವಿರದ ಹದಿಮೂರಾಗ ಸರ್ ನಾವು ಕಾಕಡ ಮಾಡಿದ್ ಸರ್, ಅದೇ ಜಾಗದಾಗ ಕಾಕಡ ಮಾಡಿದ್ ಸರ್.
ಹಾ ಹಾ
ಅವಾಗ್ಲಿಂದ ಅನುಭವ ಐತಿ ಮಾಡ್ಬೇಕಂತ ಹೂನ. ಇದನ್ನ ಕಿನ್ನಾಳರ್ ಒಬ್ರು ಹೇಳಿದ್ರು ಸರ್, ಅವ್ರು ನಮ್ ದೋಸ್ತ್ ಹೂ ಮಾರ ಹೇಳಿದ್ರು, ಹೆಜ್ಜ ಇದನ್ನ ಹಾಕ ಸ್ವಲ್ಪ ಲಾಭ ಐತಿ ನಿನ್ಗ ಅಂತಂದ್ರ ಒಂದ್ ಇಪ್ಪತ್ತು ಗಿಡ ತಂದ್ ಹಾಕಿದೆ.
ಹಾ ಹಾ ಹಾ
ಅವ್ನ ಒಬ್ಬನಿಗೆ ಅಂತ ತಂದ್ ಹಾಕಿದೆ ಇಪ್ಪತ್ತು ಗಿಡ. ಅವನೇ ಕರ್ಕೊಂಡೋಗಿ ಅವ್ನ ಆಟೋ ಐತಿ ಸರ್, ಅವನ ಕರ್ಕೊಂಡೋಗಿ ಕೊಡ್ಸ್ಕೊಂಬಂದ್ ಇಪ್ಪತ್ತು ಗಿಡ ಹಾಕಿದೆ.
ಹಾ
ಎರಡು ಕೆಜಿ ಬಂತು, ಎರಡು ಕೆಜಿ ಮೂರ್ ಕೆಜಿ ಬಂತು.
ಹಾ
ಅವ್ನಿಗೆ ಜಾಸ್ತಿ ಆಗ್ಬಿಡ್ತದ ಮಾರಾಕ, ಇಷ್ಟ ಹೋಗಲ್ಲ ಜನ ಕಡೆಗೆ, ನೀ ಜಾಸ್ತಿ ಹಾಕ ನಾನು ಮಾರ್ಕೆಟಿಂಗ್ ಮಾಡಿಸ್ತೀನಿ ಅಂತ.
ಹಾ ಹಾ
ಆಮೇಲೆ ಇದನ್ನ ಹಾಕಿದೆ, ಮಾರ್ಕೆಟಿಂಗ್ ಎಲ್ಲ ಕೊಡ್ಸಿದ್ರು ಅವರು.
ಈಗ ಮಾರ್ಕೆಟಿಂಗ್ ಇದು ಇದಾಗೈತ್ರಿ.
ಸ್ಟಾರ್ಟ್ ಆಯ್ತು. ನಿಲ್ಲ ಹಂಗ ಸರ್, ಯಾವ್ದು ಗತ ಬಂದ್ರು ತಗೊಳ್ತಾರ, ಏನ್ ಬಂದ್ರು ನೂರ ಐವತ್ತು ರೂಪಾಯಿ ತಗೊಳ್ತಾರೆ.
ವರ್ಷ ಪೂರ್ತಿ ಆದಾಯ ಪಡೆಯುವಂತ ಹೂ ಅಂದ್ರ ಅದ್ ನಂದಿ.
ವರ್ಷ ಹನ್ನೆರಡು ತಿಂಗಳು ನಂದಿ. ಇದನ್ನ ಬಿಟ್ಟು ಬೇರೆ ಈ ಹೂವಿನಾಗ ಯಾವ ಹೂನು ವರ್ಷ ಪೂರ್ತಿ ಯಾವ ಹೂನು ಬರಲ್ಲ. ಈ ಹೂವಿನ ಮುಂದ್ಗಡೆ ಯಾವ ಹೂನು ಬರಲ್ಲ. ಇದು ಒಂದೇ ವರ್ಷ ಪೂರ್ತಿ ಕೊಡೋದು. ಇಲ್ಲೆಲ್ಲ ಇದು ಮೂರ್ ತಿಂಗಳ, ಅದು ಆರು ತಿಂಗಳ ಅಷ್ಟೇ.
ನೋಡ್ರಿ, ಇಲ್ಲಿ ಮೈಸೂರ್ ಮಲ್ಲಿಗೆ ಮೂರ್ ತಿಂಗಳ, ನಾಲ್ಕ್ ತಿಂಗಳ, ಕಾಕಡ ಆರ್ ತಿಂಗಳ, ನಂದಿ ವರ್ಷ ಪೂರ್ತಿ.
ನಾಲ್ಕು ತಿಂಗಳು ಸರ್, ಮೂರ್ ನಾಲ್ಕು ತಿಂಗಳು, ಆರು ತಿಂಗಳು. ಹ್ಮ್ ವರ್ಷ ಪೂರ್ತಿ. ಹ್ಮ್
ನೋಡ್ರಿ, ನಮ್ಗೆ ಯಾವತ್ತು ಶಿವನ ಒಂದು ಆ ಏನಂದ್ರ ವಾಹನ ಆ ನಂದಿ, ನಂದಿ ಹೆಸರೇ ಇಟ್ಟಾರ. ಅದಕ್ಕೆ ಅಲ್ಲಿ ವರ್ಷ ಪೂರ್ತಿ ನಮ್ಗೆ ಹೆಂಗಾತ, ನಮಗ ಆ ಇದು ನಮ್ಗೆ ಆಶೀರ್ವಾದ ಮಾಡ್ತಾನ, ಅದೇ ತರ ನಮ್ಮ
ಸರ್ ಹೆಸರು ಬೇರೆ ಬೇರೆ ಇದಾವ. ನಂದಿ, ಕಲ್ಕತ್ತಾ ಮಗ್ಗಿ ಅಂತಾರ, ಕಾಡು ಮಗ್ಗಿ ಅಂತಾರ ಸರ್. ಇದಕ್ಕೆ ಮೂರ್ ವೆರೈಟಿ ಹೆಸರು ಹೇಳ್ತಾರ. ಅಂದ್ರೆ ಇದ್ರಾಗ ಬೇರೆ ಬೇರೆ ವೆರೈಟಿ ಐತಿ ಹೂನು.
ಕಲ್ಕತ್ತಾ ಮಗ್ಗಿ ಅಂತ ಇದ್ರಾಗ ಬರ್ತಾರೆ.
ಹಾ ಹಾ ಇದ ಕಲ್ಕತ್ತಾ ಮಗ್ಗಿನ ಇದೆ ಸರ್.
ನಾವು ಬೇರೆ ಕರ್ನಾಟಕ ಬಿಟ್ಟು ಹೋಗ್ಬಿಟ್ವಲ್ರಿ ಸರ್.
ಹಾ ಹಾ ಕಲ್ಕತ್ತಾ ಮಗ್ಗಿ ಅನ್ನೋದು ಸರ್ ಜಾಸ್ತಿ ಅನ್ನೋದು.
ಹಂಗಂದ್ರ
ಕಾಡು ಮಗ್ಗಿ ಅಂತಾರ ಸರ್. ಆಡ್ ಭಾಷೆದಾಗ ಕಾಡು ಮಗ್ಗಿ ಅಂತಾರ ಸರ್ ಆಡ್ ಭಾಷೆದಲ್ಲಿ.
ನೋಡ್ರಿ ಸ್ನೇಹಿತರೆ, ನಮ್ಮ ಮನೆ ಮುಂದೆ ಒಂದ್ ಚೂರು ಹೊಲ ಭೂಮಿ ಇರುತ್ತೆ, ಹತ್ತು ಗುಂಟೆ ಇಪ್ಪತ್ತು ಗುಂಟೆ, ನಾವು ಅಷ್ಟರಲ್ಲೇ ನಾವು ಮಾಡ್ಕೊಂಡ್ರು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಪಡಿಬೋದು. ಆದ್ರೆ ಅದು ಜಾಣತನ ಬೇಕು, ಮಾಡೋ ಪ್ರಯತ್ನ ಬೇಕು. ಅಜ್ಜಾರೇನು ಯಾವುದೇ ನಾವು ನೀರು ಕೊಡ್ತೀವಿ, ಗೊಬ್ಬರನ ಜೀವಾಮೃತ ಈ ಥರ ಕೊಡ್ತೀವಿ ಹೊರತು ಮತ್ತೆ ಯಾವುದೇ ನಾವು ಏನು ಮಾಡಲ್ಲ. ಆ ಜೊತೆಗೆ ನಾವು ಡಿ ಎ ಪಿ ನಮ್ಗೆ ಯಾವ ಸಂದರ್ಭ ಕಟಿಂಗ್ ಮಾಡ್ಕೊಂತೀವಿ, ಸಮಯ ತಕ್ಕಂಗೆ ಫಿಕ್ಸ್ ನಾವು ಒಂದು ಕೆ ಜಿಗೆ ಎರಡು ನೂರು ರೂಪಾಯಿದಂಗೆ ಮಾರಾಟ ಮಾಡ್ತೀವಿ, ನೂರೈವತ್ತರಿಂದ ಎರಡು ನೂರು ರೂಪಾಯಿ ಮಾರ್ತಾರೆ.
ನೂರ ಐವತ್ತರಿಂದ ಎರಡು.
ಈ ಮಾಹಿತಿ, ಈ ರೈತರ ಮಾಹಿತಿ, ಈ ಹೂವಿನ ಮಾಹಿತಿ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.